ಜನ ಶುಗರ್ ಇರುವಂಥವರು ಹಣ್ಣುಗಳು ಸ್ವೀಟಾಗಿರ್ತವೆ, ಹಾಗಾಗಿ ನಾವು ತಿನ್ಬೋದೋ ತಿನ್ನಬಾರ್ದೋ ಅನ್ನುವಂತಹ ಒಂದಿಷ್ಟು ಗೊಂದಲದಲ್ಲಿರುತ್ತಾರೆ. ಶುಗರ್ ಬಂದಿರುವವರು ಹಣ್ಣನ್ನು ಸೇವಿಸೋದು ಸರಿನಾ ಅಥವಾ ತಪ್ಪಾ?
ಹಣ್ಣು ತಿನ್ನಬೇಕು, ಅದರಲ್ಲೆಲ್ಲ ಕೆಲವು ವಿಟಮಿನ್ಸ್ ಅವೆಲ್ಲ ಇದ್ದೇ ಇರ್ತದೆ, ಅದು ತೊಗೊಳ್ಳೇಬೇಕಾಗ್ತದೆ. ಸೊ ಕೆಲವು ಫ್ರೂಟ್ಸ್ನ ಸ್ವಲ್ಪ ಅವಾಯ್ಡ್ ಮಾಡಬೇಕು, ಇಲ್ಲ ಆ ಟೈಮ್ನಲ್ಲಿ ಸ್ವಲ್ಪ ಕಮ್ಮಿ ತೊಗೊಳ್ಬೇಕು. ಮ್ಯಾಂಗೋ ಸೀಸನ್ನು, ಸೊ ಅದನ್ನು ಸ್ವಲ್ಪ ಲೈಕ್ ಒಂದು ಮ್ಯಾಂಗೋನಲ್ಲಿ ಮೂರು ಪೀಸ್ ಮಾಡಿ ಒಂದು ಪೀಸ್ ಮಾತ್ರ ತೊಗೊಳ್ಬೋದು ಹಾಂ ದಿನಕ್ಕೆ ಅಷ್ಟೇ.
ಒಂದು ದಿನಕ್ಕೆ. ಓಕೆ,
ಅವ್ರು ಒಂದು ಹಣ್ಣು ಎರಡು ಹಣ್ಣು ತಿಂದರೆ ಅಷ್ಟೇ, ಅದು ತುಂಬ ಹೆಚ್ಚು ಶುಗರ್ ಆಗ್ತದೆ.
ಜಾಸ್ತಿ ಆಗುತ್ತೆ. ಓಕೆ.
ಆಮೇಲೆ ಬಾಳೆಹಣ್ಣಾದರೆ ಯೂಶ್ವಲಿ ನಾವು ಏಲಕ್ಕಿ ಬಾಳೆಹಣ್ಣು, ಚಿಕ್ಕ ಬಾಳೆಹಣ್ಣು ತೊಗೊಳ್ಳಿ ಅಂತ ಹೇಳ್ತೀವಿ. ಸಪೋಟ ಇದ್ದರೆ ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. ಹಲಸಿನನ್ನು ಆದಷ್ಟು ಅವಾಯ್ಡ್ ಮಾಡಿ ಅಂತೀವಿ. ಬೇರೆ ಫ್ರೂಟ್ಸ್ ಎಲ್ಲನೂ ಹೋಲ್ ಫ್ರೂಟ್ಸ್ ತೊಗೋಬೇಕು, ಜ್ಯೂಸು ಮಿಲ್ಕ್ ಶೇಕು ಏನು ಮಾಡೋಂಗಿಲ್ಲ.
ಓಕೆ.
ಸೊ ಆ್ಯಪಲ್ ತೊಗೋಬೋದು, ಮೂಸಂಬಿ ತೊಗೋಬೋದು, ಪೊಮೊಗ್ರೆನೇಟು, ದಾಳಿಂಬೆ ಎಲ್ಲನೂ ಎಲ್ಲ ಹಣ್ಣು ತೊಗೋಬೋದು. ಸೊ ಎಲ್ಲನೂ ಹೋಲ್ ಫ್ರೂಟಲ್ಲಿ ತಿನ್ನಬೇಕು, with fibre, juice, milk shake ಅಂಥದ್ದು ಯಾವುದು ತೊಗೊಳಂಗಿಲ್ಲ. ಸೊ ಫ್ರೂಟ್ ಎಲ್ಲನೂ ತೊಗೋಬೋದು. ಸೀಸನಲ್ಲಿ ಕೆಲವು ಸಲ ಏನು ಮ್ಯಾಂಗೋ ಸೀಸನಲ್ಲಂತೂ ಅವಾಯ್ಡ್ ಮಾಡೋಕ್ಕೆ ಆಗಲ್ಲ. ಆ ಟೈಮ್ನಲ್ಲಿ ಜನ ಪೇಷಂಟ್ಗಳು ತುಂಬ ಬುದ್ಧಿವಂತರು, ಅವಾಗ ಬರೋದೇ ಇಲ್ಲ ಫಾಲೋಅಪ್ಗೆ.
ಹೌದು
ಅವಾಗೆಲ್ಲ ತಿಂದ್ಬಿಟ್ಟು ಆಮೇಲಿಂದ ನಿಧಾನಕ್ಕೆ ಬರ್ತಾರೆ. ಸೊ ಅಂಥವ್ರಿಗೆ ನಾವು ಹೇಳ್ತೀವಿ ತಗೊಳ್ಳಿ, ತುಂಬ ಕಡಿಮೆ ತಗೊಳ್ಳಿ, ಬೇರೆ ಫ್ರೂಟು ಅವಾಗೇನು ತೊಗೋಬೇಡಿ, ಬೇರೆ ಇದನ್ನು ಸ್ವಲ್ಪ ಅವಾಯ್ಡ್ ಮಾಡಿ, ಎಕ್ಸಸೈಸು ವಾಕಿಂಗ್ ಎಲ್ಲ ಮಾಡಿ ಅಂತ ಹೇಳ್ತೀವಿ.
ಹೌದು. ಓಕೆ. ಎಲ್ಲೋ ಒಂದು ಕಡೆ ಭಾರತದಲ್ಲಿ ಒಬೆಸಿಟಿ ಮಟ್ಟ ಹೆಚ್ಚಾಗೇ ಇದೆ. ಭಾರತದಲ್ಲಂತಲ್ಲ, ಪ್ರಪಂಚದಲ್ಲೇ ಇದೆ, ಅದರಲ್ಲೂ ಭಾರತದಲ್ಲಿ ಸ್ವಲ್ಪ ಹೆಚ್ಚಾಗೇ ಇದೆ. ಆ ಕಾರಣದಿಂದ ಶುಗರ್ಗೆ ಎಲ್ಲೋ ಒಂದು ಕಡೆ ಒಬೆಸಿಟಿ ಕೂಡ ಕಾರಣನೇ. ಹಾಗಾಗಿ ಎಷ್ಟೋ ಜನ ಜಿಮ್ಗಳ ಜಿಮ್ಗಳನ್ನು ಮಾಡುವಂಥದ್ದು, ಜಿಮ್ಗಳ ಮಾರು ಹೋಗ್ತಾರೆ, ಅಲ್ಲಿನ ಕೆಲವೊಂದು ಪ್ರೋಟೀನ್ ಯುಕ್ತ ಆಹಾರಗಳನ್ನು ಸೇವಿಸ್ತಾರೆ. ಇಂಥ ಶುಗರ್ ಇರುವಂಥ ವ್ಯಕ್ತಿಗಳು ಜಿಮ್ ಮಾಡುವಂಥದ್ದು ಅಥವಾ ಜಿಮ್ ಫುಡ್ಗಳನ್ನು ಬಳಸುವಂಥದ್ದು ಎಷ್ಟು ಮಟ್ಟಿಗೆ ಸರಿ?
ಜಿಮ್ಗೆ ಹೋಗಲಿ, ಜಿಮ್ಗೆ ಹೋದರೆ ಏನು ತಪ್ಪಿಲ್ಲ, ಡೆಫಿನೆಟಾಗಿ ಜಿಮ್ಗೆ ಹೋಗಲಿ, ಎಕ್ಸಸೈಸ್ ಎಲ್ಲ ಮಾಡಲಿ.
ಓಕೆ.
ಬಟ್ ಅದರಲ್ಲಿ ತಗೊ ಅವ್ರು ಅಡ್ವೈಸ್ ಮಾಡೋ ಪ್ರೋಟೀನ್ ಅಂತ ಅಂಶಗಳನ್ನ ಮಾತ್ರ ತೊಗೋಬಾರ್ದು. ಆ ಹೈ ಪ್ರೋಟೀನ್ ಇರ್ತದೆ, ಸುಮಾರು ಜನಕ್ಕೆ ಕಿಡ್ನಿ ಡ್ಯಾಮೇಜ್ ಆಗ್ತದೆ.
ಓಕೆ.
ಅಷ್ಟು ಹೈ ಪ್ರೋಟೀನು ಬಾಡಿಗೆ ಅಡ್ಜಸ್ಟ್ ಆಗೋದಿಲ್ಲ. ಸೊ ಆದ್ದರಿಂದ ನಾವು ಪ್ರೋಟೀನ್ ಗೀಟೀನ್ ಅವರು ಜಿಮ್ಮಲ್ಲಿ ಕೊಡೋದನ್ನು ಮಾತ್ರ ಅವಾಯ್ಡ್ ಮಾಡಿ. ನೀವು ರೆಗ್ಯುಲರಾಗಿ ಫುಡ್ಡು, ನಿಮಗೆ ಹೆಚ್ಚು ಪ್ರೋಟೀನ್ ಬೇಕಾ, ಎಗ್ ಆದರೂ ತಗೊಳ್ಳಿ. Egg white is class one protein.
Okay.
So ಆದ್ದರಿಂದ ಎಗ್ ಡೈಲಿ ಒಂದೋ ಎರಡೋ ತಗೊಳ್ಳಿ, that is a good protein.
Okay.
So ಆ ಥರ ನಾವು ಬ ಆಹಾರದಲ್ಲೇ ಒಳ್ಳೆ ಪ್ರೋಟೀನ್ ತೊಗೋಬೋದು. ಜಿಮ್ ಪ್ರೋಟೀನೇ ತೊಗೋಬೇಕಂತೇನಿಲ್ಲ. ಅವರು ಮಸಲ್ ಬಿಲ್ಡಿಂಗು ಅದು ಇದೆಲ್ಲ ಹೇಳ್ತಾರೆ, ನಮ್ಮ ಡಯಾಬಿಟಿಕ್ ಪೇಷಂಟ್ಗೆ ಅಂಥದ್ದೇನು ಬೇಕಾಗಿಲ್ಲ.
ಓಕೆ.
ಬಟ್ ಜಿಮ್ಗೆ ಹೋಗಲಿ, ಒಳ್ಳೆಯದು. ಸ್ವಲ್ಪ ಮ ಏಜ್ ಆದಮೇಲೆ ಏನಾಗ್ತದೆ, ಮಸಲ್ ಲಾಸ್ ಎಲ್ಲ diabetes ಅವ್ರಿಗೆ ಲಾ ಜಾಸ್ತಿ ಕಮ್ಮಿ ಆಗ್ತದೆ. ಇವಾಗಿರೋ ಮಸಲ್ ಮಾಸು ಅವ್ರ ಐವತ್ತು ಅರವತ್ತು ವಯಸ್ಸಿಗೆ diabetes ಬಂದರೆ ಅವ್ರು ಎಪ್ಪತ್ತು ವಯಸ್ಸು ಅಷ್ಟೊತ್ತಿಗೆ ತುಂಬ ಮಸಲ್ ಮಾಸ್ ಕಮ್ಮಿ ಆಗಿರುತ್ತೆ. ಆದ್ದರಿಂದ ಏನಾಗುತ್ತೆ, ಅವ್ರು ಬೀಳೋದು ಜಾಸ್ತಿ, ನಡಿಬೇಕಾದ್ರೆ ಮಾಡಿ ಓಡಬೇಕಾದ್ರೆ ಅವ್ರು ಬೀಳೋದು ಜಾಸ್ತಿ ಚಾನ್ಸಸ್ ಜಾಸ್ತಿ. ಸೊ ಅಂಥದ್ದಕ್ಕೋಸ್ಕರ ನಾವು ಎಕ್ಸಸೈಸ್ ಮಾಡಿ ಜಿಮ್ಗೆ ಹೋಗಿ ಅಂತ ಹೇಳ್ತೀವಿ. ಯಾಕೆಂದರೆ ಮಸಲ್ ಮಾಸು ಇಂಪ್ರೂವ್ ಆಗಬೇಕು. ಮಸಲ್ ಮಾಸ್ ಇಂಪ್ರೂವ್ ಆಗಬೇಕಂದ್ರೆ ಪ್ರೋ ಎಕ್ಸಸೈಸ್ ಜೊತೆಗೆ ಪ್ರೋಟೀನು ಬೇಕು. ಸೊ ಆ ಪ್ರೋಟೀನು ಫುಡ್ನಲ್ಲೇ ತೊಗೋಬೋದು, ಜಿಮ್ ಪ್ರೋಟೀನೇ ಬೇಕಂತೇನಿಲ್ಲ.
ಇನ್ನು ಕೊನೆಯದಾಗಿ ಚಿಕ್ಕ ಮಕ್ಕಳಲ್ಲೂ ಕೂಡ ಶುಗರ್ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ ಅಂತಂದ್ರೆ, ಚಿಕ್ಕ ಮಕ್ಕಳು ಹೆಚ್ಚಾಗಿ ಸ್ವೀಟ್ಸ್ ತಿಂತಾರೆ, ಆ ಕಾರಣದಿಂದ ಶುಗರ್ ಬರುತ್ತೆ ಅಂತ ಒಂದಿಷ್ಟು ಜನ ಹೇಳ್ತಾರೆ. ನಿಜವಾಗಿಯೂ ಚಿಕ್ಕ ಮಕ್ಕಳು ಶುಗರ್ ಜಾಸ್ತಿ ತಿನ್ನೋ ಕಾರಣಕ್ಕೋಸ್ಕರನೇ ಶುಗರ್ ಅವ್ರಿಗೂ ಜಾಸ್ತಿ ಬರ್ತಾ ಇದೆಯಾ, ಅಥವಾ ಇತ್ತೀಚಿನ ದಿನಗಳ ಆಹಾರ ಪದ್ಧತಿ ಇರ್ಬೋದು ಅಥವಾ ಜೀವನ ಕ್ರಮದಿಂದ ಅವ್ರಿಗೇನಾದ್ರೂ ಶುಗರ್ ಹೆಚ್ಚಾಗ್ತಾ ಇದೆಯಾ?
ಇತ್ತೀಚಿನ ನಾವು ನೋಡ್ತಾ ಇದ್ದೀವಿ type two diabetes ಅಂದರೆ ನಾವು ಮುಂಚೆ ಇಪ್ಪತ್ತೈದು ಮೂವತ್ತು ಮೂವತ್ತು ವಯಸ್ಸು ಮೂವತ್ತೈದು ವಯಸ್ಸು ಮೇಲೆ ಅಂತ ತಿಳ್ಕೊತಿದ್ವಿ. ಇಲ್ಲ, ಈಗಲೂ ಹದಿನೆಂಟು ಇಪ್ಪತ್ತು ವಯಸ್ಸು. ಅದು ಮೇನ್ಲಿ ಆಹಾರ ಪದ್ಧತಿಯಿಂದ. ತುಂಬ ಫ್ಯಾಟಿ ಫುಡ್ ತಿಂತಾರೆ, ತುಂಬ ಜ್ಯೂಸ್ಗಳು ಕುಡಿಯೋದು, ತುಂಬ ಮಿಲ್ಕ್ ಶೇಕು, ಈ ಕೋಕೋ ಕೋಲಾ, ಏರಿಯೇಟೆಡ್ ಡ್ರಿಂಕ್ಸ್ ಎಲ್ಲ ತುಂಬ ತೊಗೊಳ್ತಾರೆ. ಸೊ ಅದರಿಂದ ಮೇಯ್ನು ಅವ್ರದ್ದು ಡಯಾಬಿಟಿ, ಅವ್ರದ್ದು ಫುಡ್ ಹ್ಯಾಬಿಟ್ಸು, ಫುಡ್ ಹ್ಯಾಬಿಟ್ಸಿಂದ ತುಂಬ ಒಬೀಸು. ಯಾವುದೇ ಸ್ಕೂಲ್ಗೆ ಹೋದ್ರೂ ಮಕ್ಕಳೆಲ್ಲ ತುಂಬ ದಪ್ಪ ದಪ್ಪ ಇರ್ತಾರೆ, ಎಕ್ಸಸೈಸ್ ಮಾಡೋದಿಲ್ಲ. ಮನೆಗೆ ಬಂದ ತಕ್ಷಣ ಲ್ಯಾಪ್ಟಾಪು ಮೊಬೈಲು ಇಟ್ಕೊಂಡು ಅದನ್ನಲ್ಲೇ ಇಡ್ತಾರೆ. ಆಚೆ ಎಕ್ಸಸೈಸ್ ಮಾಡೋದೇ ತುಂಬ ಕಮ್ಮಿ. ಮುಂಚೆ ಎಲ್ಲ ಆಟ ಇದರಲ್ಲೆಲ್ಲ ಪ್ಲೇ ಗ್ರೌಂಡಲ್ಲೆಲ್ಲ ಎಷ್ಟು ಜನ ಆಟ ಆಡೋರು. ಇವಾಗ ಮಕ್ಕಳಂತೂ ಫಸ್ಟು ಮನೆಗೆ ಬಂದ ತಕ್ಷಣವೇ ಈ ಮೊಬೈಲು, ಟಿ ವಿ ಇಂಥದ್ದೆಲ್ಲ ಇದ್ಬಿಡ್ತಾರೆ. ಸೊ ಲ್ಯಾಕ್ ಆಫ್ ಎಕ್ಸಸೈಸ್, ಹೇಜ ತುಂಬ ಕಾನ್ಸಂಟ್ರೇಟೆಡ್ ಫುಡ್ಸು, ಶುಗರಿಂದ ಆಗಲಿ ಫ್ಯಾಟಿಂದ ಆಗಲಿ ಅಂಥದ್ದೆಲ್ಲ ತೊಗೊಂಡ್ಬಿಟ್ಟು ಬಾಡಿನೆಲ್ಲ ದಪ್ಪ ಮಾಡಿಕೊಂಡು, ಸೊ ಅವರು ಶುಗರು ಇವಾಗ ಚಿಕ್ಕ ಮಕ್ಕಳಲ್ಲೂ ಬರ್ತಾಯಿದೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.